ಸುಮಾರು ಒಂದು 25 ವರ್ಷದಿಂದಲೂ ಮಾಡ್ತಾಯಿದ್ದೀವಿ ನಾವು.
ಗಣಪತಿನ ಹಾಂ ಹಾಂ
ಗಣಪತಿ ಮಾಡ್ತಾಯಿದ್ದೀವಿ.
ಅಲ್ಲಿ ಕಲರ್ ಮಾಡಿದ್ದೀವಿ, ನಾರ್ಮಲ್ ಸ್ಕಿನ್ ಟೈಪ್ ಕೊಡ್ತೀವಿ.
ಹಾಂ ಹ್ಞೂ.
ಆದರೆ ಗಣೇಶಗಳು ಬಿರಿ ಬಂದ್ಬಿಡುತ್ತೆ, ಒಡೆದೋಗುತ್ತೆ.
ಗಣೇಶ ಹಬ್ಬದ ದಿನ ನಮಗೆ ಒಂದಷ್ಟು ಸಾಕಷ್ಟು ಮೆಮೊರೀಸ್ ನೆನಪಾಗತ್ತೆ. ಯಾವೊಂದು ಮೆಮೊರೀಸ್ ಅಂದರೆ, ನಾವು ಚಿಕ್ಕವರಿದ್ದಾಗಿಂದ ಹಿಡಿದು ಒಂದು ಗಣೇಶನ ಕೂರಿಸ್ತೀವಿ ಅಂತ ಬಂತು ಅಂದರೆ ಆ ಗಣಪತಿಗೆ ಏನೆಲ್ಲ ಪ್ರಿಪ್ರೇಷನ್ ನಡೆಯುತ್ತೆ, ಒಂದು ಮಂತಿಂದಲೇ ನಾವು ಪ್ರಿಪ್ರೇಷನ್ ಮಾಡಿರ್ತೀವಿ. ಒಂದು ನೋಟ್ಬುಕ್ ತೊಗೊಂಡು ಕಲೆಕ್ಷನ್ ಮಾಡಿಕೊಂಡು ಮನೆಯಲ್ಲಿ ಒಂದು ಗಣಪತಿ, ನಮ್ಮ ಏರಿಯಾದಲ್ಲಿ ಒಂದು ಗಣಪತಿ ಅಂತ ಸಾಕಷ್ಟು ವಿಜೃಂಭಣೆ ಅಂದಿಸುವಂತಹ ಒಂದು ಏಕೈಕ ಹಬ್ಬ ಅಂದರೆ ಅದು ನಮ್ಮ ಗಣೇಶ ಫೆಸ್ಟಿವಲ್ಲು. ಬ್ಯೂಟಿಫುಲ್ ಹಬ್ಬ ಅಂತಲೇ ಕರಿಬೋದು ಈ ಒಂದು ಹಬ್ಬನ. ಇಲ್ಲಿ ನೀವು ಸಾಕಷ್ಟು ಮನೆತನದವರು ತುಂಬಾ ವರ್ಷಗಳಿಂದ ಒಂದು ಗಣಪತಿಯ ಮೂರ್ತಿಯನ್ನ, ಪರಿಸರ ಪ್ರೇಮಿ ಗಣಪತಿ ಮೂರ್ತಿಯನ್ನ ತುಂಬಾ ಕಲರ್ಫುಲ್ ಆಗಿ ರೆಡಿ ಮಾಡ್ಕೊಂತಾನೆ ಬಂದಿದ್ದಾರೆ. ಸೊ ಅದರ ಬಗ್ಗೆ ನಾನು ಇವತ್ತು ನನ್ನ ಒಂದು ವಿಡಿಯೋದಲ್ಲಿ ಸಂಕ್ಷಿಪ್ತವಾಗಿ ಮಾಹಿತಿನ ತಿಳಿಸ್ಬೇಕು ಅಂತ ಬಂದೀನಿ. ನೀವು ಗಣಪತಿಗಳು ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ಸ್ ಅಲ್ಲಿ ಇದೆ, ನೀವು ನೋಡ್ತಾ ಇರ್ಬೋದು ಹಾಗೆ ಬ್ಯಾಕ್ ಡ್ರಾಪ್ ಅಲ್ಲಿ. ಸೊ ಒಂದೊಂದೇ ನೋಡ್ಕೊಂತ ಬನ್ನಿ. ಶಿವನ ಮೂರ್ತಿ ಆಗಿರುವಂತಹ ಒಂದು ಗಣಪತಿ ಇದೆ, ಆಮೇಲೆ ಹಿಂದೆ ಒಂದು ಪ್ರಭಾವಳಿ ವರ್ಕ್ ಇರುವಂತಹ ಒಂದು ಬ್ಯೂಟಿಫುಲ್ ಗಣಪತಿ ಕಾಣಿಸ್ತಾ ಇದೆ. ಇಲ್ಲೊಂದಷ್ಟು ಗಣಪತಿಗಳಿದಾವೆ, ನೋಡ್ಕೊಂತ ಹೋಗ್ಬೋದು ನೀವು. ಸೊ ನೋಡಿ ಎಷ್ಟು ಚಿಕ್ಕದಾಗಿದೆ, ಇದ್ರ ಬಗ್ಗೆ ಏನೆಲ್ಲ ಪ್ರೈಸಸ್ ಇರುತ್ತೆ, ಎಷ್ಟೆಲ್ಲ ಇವ್ರು ತಗೊಳ್ತಾರೆ, ಎಷ್ಟು ಗಣಪತಿ ಹಬ್ಬಕ್ಕಿಂತ ಮುಂಚೆ ಯಾವ ಥರ ಪ್ರಿಪ್ರೇಷನ್ ನಡೆಯುತ್ತೆ ಅಂತ ಇದ್ರ ಬಗ್ಗೆ ಎಲ್ಲ ನಾನು ಇನ್ಫಾರ್ಮೇಶನ್ನ ತಿಳಿಸ್ಕೊಡ್ತೀನಿ. ಸಾವಿರಾರು ಗಣಪತಿಗಳನ್ನ ಮಾಡಿರುವಂತಹ ಕಲಾವಿದರು ಇಲ್ಲಿದ್ದಾರೆ. ಸರ್, ನಿಮ್ಮ ಹೆಸರು?
ಸೊ ನನ್ನ ಹೆಸರು ವರದರಾಜು ಅಂತೇಳಿ.
ಓಕೆ.
ನಮ್ಮ ಗ್ರಾಮ ಬಂದ್ಬಿಟ್ಟು ರಾಮಸಾಗರ ಅಂತೇಳಿ, ಅರಸೀಕೆರೆ ತಾಲೂಕು, ಹಾಸನ ಜಿಲ್ಲೆ ಬರುತ್ತೆ.
ಹಾಂ ಹಾಂ ಹಾಂ. ಸರ್, ಇದು ಎಷ್ಟು ವರ್ಷಗಳಿಂದ ಮಾಡ್ಕೊಂಬಂದಿದ್ದೀರಾ?
ನಾವು ನಮ್ಮ ತಾತ ಮುತ್ತಾತ ಆ ಕಡೆಯಿಂದ ಬಂದು ನಮ್ಮ ಅಪ್ಪರು ಮಾಡ್ತಾಯಿದ್ರು.
ಹಾಂ ಹಾಂ ಹಾಂ
ಅಲ್ಲಿಂದ ನಮ್ಮಮ್ಮ ಎಲ್ಲ ಜೊತೆಲೇ ಶಾಲೆಗೆ ಹೋಗೋ ಬರ್ತಾ ಬರ್ತಾ ನಾವು ಸ್ವಲ್ಪ ಕಲ್ತ್ಕೊಂಡು ಕಲ್ತ್ಕೊಂಡು ಈಗ ನಾವೇ ಅದನ್ನು ಮುಂದುವರ್ಸ್ಕೊಂಡು ಬರ್ತಾಯಿದ್ದೀವಿ.
ಹಾಂ ಹಾಂ ಹಾಂ. ಸರ್, ಇದು ಎಷ್ಟು ಕುಟುಂಬಗಳು ಮಾಡ್ತಾ ಇದ್ದಾವೆ ಇಲ್ಲಿ?
ನಮ್ಮ ಗ್ರಾಮದಲ್ಲಿ 10 ಮನೆ ಕೂಡ 10 ಕುಟುಂಬ ಇದೆ.
ಹಾಂ,
ಎಲ್ಲರೂ ಗಣೇಶಗಳನ್ನೇ ಅವಲಂಬಿತವಾಗಿದ್ದಾರೆ.
ಇದೇ ಕೆಲಸ.
ವರ್ಷ ಪೂರ್ತಿ ಇದೇ ಕೆಲಸ ಮಾಡ್ತಾರೆ.
ಹಾಂ, ಇದು ಬಿಟ್ಟು ಬೇರೆ?
ಇನ್ನು ಕುಲಕಸುಬು ಮಡಿಕೆ ಮಾಡ್ತಾರೆ.
ಹಾಂ ಹಾಂ
ಮಡಿಕೆ ಆಟ ಕೆಲಸ ಅದು ಇದು ಮಾಡ್ತಾ ಇರ್ತಾರೆ. ಜಾಸ್ತಿ ಗಣೇಶನಗಳನ್ನ ಜಾಸ್ತಿ ಅವಲಂಬಿತವಾಗಿದ್ದಾರೆ.
ಹಾಂ ಹಾಂ ಹಾಂ. ಸರ್, ಈ ಸಲ ಎಷ್ಟು ಸಾವಿರ ಗಣಪತಿಗಳು ಟೋಟಲ್ ಆಗಿ?
ಈಗ ಒಂದು ಟೋಟಲ್ಲಾಗಿ ಒಂದು 3,000ರಿಂದ 4,000 ಗಣೇಶಗಳು ರೆಡಿಯಾಗಿದೆ.
ಹಾಂ
ಈಗ ಆಲ್ರೆಡಿ ಲೋಡಿಂಗ್ಗಳು ಹೋಗ್ತಾಗಿದೆ, ಕಳಿಸ್ತಾ ಇದ್ದಾರೆ ಹೊರಗಡೆ.
ಹಾಂ. ಓಕೆ.
ಮಣ್ಣು ಇದು 4 ಕಡೆ ಕೆರೆಗಳಿಂದ ತರಿಸಿ ಒಂಥ ಲಾಟ್ ಹಾಕತ್ತೀವಿ.
ಹಾಂ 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 ಹಾಂ.
ಲಾಟ್ ಹಾಕೊಂಡು ಮಣ್ಣು ಹದ ಮಾಡ್ಕೊಂಡು ಮಿಷಿನ್ ಹಾಕ್ಕೊಂಡು ನಾವು ವರ್ಕನ್ನು ಸ್ಟಾರ್ಟ್ ಮಾಡ್ಕೊತೀವಿ.
ಹ್ಞೂ.
ಇದು ಕಪ್ಪು ಮಣ್ಣು ಬರುತ್ತೆ, ಕಪ್ಪು ಮಿಶ್ರಿತ ಮಣ್ಣು.
ಇದು ಹಾಂ
ಇಲ್ಲಿದೆ ನೋಡಿ,
ಹಾಂ, ಬೇರೆ ಬೇರೆ ಕಲರ್ ಮಣ್ಣು.
ಹಾಂ ಹಾಂ ಹಾಂ
ಇದು ನೋಡಿ, ಇದು ತುರುವೇಕೆರೆಯಿಂದ ಬಂದಿರೋಂಥ ಮಣ್ಣು. ಫುಲ್ ರೆಡ್ ಕ್ಲೇ ಬರುತ್ತೆ, ರೆಡ್ ಬರುತ್ತೆ ಫುಲ್ಲು.
ಹಾಂ ಹಾಂ.
ಇದು ಕಪ್ಪು ಮಣ್ಣು ಕೆಂಪು ಮಣ್ಣು ಮಿಕ್ಸ್ ಮಾಡಿ ನಾವು ಗಣಪತಿಯನ್ನು ಪ್ರೊಡಕ್ಷನ್ ಮಾಡ್ತೀವಿ.
ಸರ್, ಟೋಟಲ್ ಎಷ್ಟು ಮಣ್ಣುಗಳು ಮಿಕ್ಸ್ ಆಗುತ್ತೆ ಒಂದು ಗಣಪತಿಗೆ?
3 ಥರದ ಮಣ್ಣು, ಒಂದೇ ಥರದ್ದು ಬಳಕೆಗೆ ಓಕೆ ಆದರೆ ಒಂದೇ ಥರದ್ದು ಯೂಸ್ ಮಾಡ್ತೀವಿ.
ಹಾಂ ಹಾಂ.
ಅದು ಬರಲಿಲ್ಲ ಅಂದರೆ ಮೂರು ಥರದ ಮಣ್ಣನ್ನು ಮಿಕ್ಸ್ ಮಾಡಲೇಬೇಕಾಗುತ್ತದೆ. ಮರಳು
ಇವಾಗ ಸರ್ ಅಲ್ಲಿ ಮಾಡಿರೋ ಗಣಪತಿಗಳನ್ನ ಈ ಮೂರು ಥರದ್ದು ಮಣ್ಣಲ್ಲಿ ಮಿಕ್ಸ್ ಮಾಡಿ ರೆಡಿ ಮಾಡಿರೋದಾ?
ಹೌದು, ಮೂರು ಥರದ್ದು ಮಿಕ್ಸ್ ಮಾಡೇ ಮಾಡಿರೋದು. ಮರಳು ಮಿಕ್ಸ್ ಇರಲೇಬೇಕು, ಇಲ್ಲಾಂದರೆ ಸ್ವಲ್ಪ ಜಾಸ್ತಿ ಒಡಪು ಬರುತ್ತೆ.
ಹಾಂ ಹಾಂ ಹಾಂ, ಬಿರಿ ಬರುತ್ತೆ.
ಹಾಗಾಗಿ ಮೂರು ಥರದ ಮಣ್ಣು ಮಿಕ್ಸ್ ಮಾಡಿ ನಾವು ಗಣೇಶನ ಮಾಡ್ತೀವಿ.
ಹಾಂ, ಇವರ ಪರಿಚಯ ಮಾಡಿಕೊಡಿ ನಮಗೆ.
ಇವ್ರ ಅಮ್ಮ ನಂಜಮ್ಮ ಅಂತೇಳಿ, ಇವ್ರ ಅಪ್ಪಾಜಿ ಪುಟ್ಟಯ್ಯ ಅಂತೇಳಿ.
ಹಾಂ ಹಾಂ ಹಾಂ
ಇವರೇ ನಮಗೆಲ್ಲ ಕರಕುಶಲ ವಸ್ತುಗಳು ಮಾಡೋದು, ಮಡಿಕೆ ಮಾಡೋದು ಕಲಿಸಿರೋದೆಲ್ಲ ಇವರೇ.
ಹಾಂ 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 ಹಾಂ
ಇವರಿಂದ ಅವಲಂಬಿತವಾಗಿ ನಾವು ಕಾರ್ಯನ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀವಿ.
ಹಾಂ. ಇವರು ತಂದೆಯವರು. ಹಾಂ ಹಾಂ. ಸರ್, ನೀವು ಎಷ್ಟು ವರ್ಷದಿಂದ ಮಾಡ್ಕೊಂಬಂದ್ರಿ
ಸರ್, ನಾವಲ್ಲೇ ಸುಮಾರು ಒಂದು 25 ವರ್ಷದಿಂದಲೂ ಮಾಡ್ತಾಯಿದ್ದೀವಿ ನಾವು.
ಗಣಪತಿದ?
ಗಣಪತಿ ಮಾಡ್ತಾಯಿದ್ದೀವಿ.
ಹಾಂ ಹಾಂ. ಮುಂಚೆ ಮಡಿಕೆ ಏನಾದರೂ ಮಾಡಿ?
ಇಲ್ಲ, ಮುಂದೆ ವ್ಯವಸಾಯ ಮಾಡ್ತಾಯಿದ್ದು, ಮಡಿಕೆ ಮಾಡ್ತಾಯಿದ್ದು, ಎಲ್ಲ ಮಾಡ್ತಾಯಿದ್ದು ನಾವು.
ಹಾಂ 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 ಹಾಂ
ಮಡಿಕೆ ಮಾಡ್ತೇವೆ,
ಆಮೇಲೆ ಒಲೆಗಳು
ಹಾಂ
ಒಲೆ ಮಾಡ್ತಾಯಿದ್ವು.
ಮಾಡ್ತಾಯಿದ್ವಿ,
ಗಣೇಶ ಹೂವಿನ ಪಾಟು.
ಹಾಂ ಹಾಂ ಹಾಂ.
ಹೂವಿನ ಪಾಟು ಎಲ್ಲ ಮಾಡ್ತೀವಿ ನಾವು. ಹ್ಞೂ.
ಇದೆಲ್ಲ
ಈಗ ಅದು ಮಡಿಕೆ ಸ್ವಲ್ಪ ನಿಂತ್ಕೊಂತ ಬರ್ತಾ ಇದೆ, ಮಾಡೋರು ಇಲ್ಲ.
ಈಗ ನಿಂತ್ಕೊಂತ ಈಗ ತೋಟದ ಕಡೆ ವ್ಯವಸಾಯದ ಕಡೆ ಮಾಡ್ತಾಯಿರ್ತೀವಿ ಈಗ.
ಹಾಂ. ಅಮ್ಮ, ನಿಮ್ಮದು ಇಲ್ಲೇ ವಾಸ?
ನಮ್ಮದು ವಾಸ ಇಲ್ಲ ನೋಡ್ರಿ ಇಲ್ಲಿ ಗಣಪತಿ ಇವೆಲ್ಲ ಸ್ವಂತ ತಯಾರು ಮಾಡ್ತೀವ ನಾವು.
ಹಾಂ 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 ಹಾಂ
ಒಂದು ಕಲಡಿ ನೋಡ್ರಿ,
ಒಂದು ಕಾಲಡಿ ಬರುತ್ತೆ ದರ್ಬಾರ್ ಗಣೇಶ.
ಹಾಂ
ಏನು ಮಟ್ಟಿ ಇದೆ ನೋಡಿ ಅದು.
ಹಾಂ ಹಾಂ ಹಾಂ.
ಹ್ಞೂ.
ಕಲರ್ ಆಗಿಲ್ಲ.
ಇಲ್ಲ ಇಲ್ಲ, ಒಣಗಿ ಅಲ್ಲ ಇನ್ನೂ ಅದು
ಕಲರ
ಹಾಂ.
ಹಸಿದು.
ಅದು ನೋಡಿ, ಅದು ಕಲರ್
ಇದು ಚಿಕ್ಕದು, ಅದೇ ಡಿಸೈನೇ ಚಿಕ್ಕದು.
ಹಾಂ, ನಾವು ಅಲ್ಲಿ ಬೇರೆ ಬೇರೆ ಕಡೆಯಿಂದ ತರ್ತೀವಿ, ಗುಬ್ಬಿ ಕಡೆಯಿಂದ ತರ್ತೀವಿ, ಆಮೇಲೆ
ಮಣ್ಣು ಎಲ್ಲಿಂದ ತತ್ತೀರಾ, ಹೆಂಗೆ?
KB cross ಹೊರಗಡೆ
KB ಕ್ರಾಸಿಂದ ತರ್ತೀವಿ.
ಹಾಂ.
ಬಣ್ಣ ಚೆಕ್ ಮಾಡಿ ತರಿಸ್ತೀವಿ.
ಆಮೇಲೆ ಎಲ್ಲ ಚೆಕ್ ಮಾಡಿ ಒಳ್ಳೆ ಮಣ್ಣಾದಾಗ ನಾವು ಅದನ್ನು ತಯಾರು ಮಾಡ್ತೀವಿ.
ಹ್ಞೂ. ಹದ ಮಾಡೋದೆಲ್ಲ ಯಾವ ಥರ?
ಆ ಮಿಷನ್ ಇದೆ,
ಮಿಷನ್
ಮಿಷಿನ್ ಇದೆಯಾ?
ಮಿಷನ್ ಐತೆ, ಮನೆತ ಮಿಷನ್ ಐತೆ.
ಐತೆ, ಮಿಷನಾಗ ಆತೈತಿ.
ಹ್ಞೂ ಹ್ಞೂ ಹ್ಞೂ
ಮಿಷನ್ನಾಗ ಹರಿದು
ಮೊದಲೆಲ್ಲ ಕಾಲಲ್ಲೆಲ್ಲ ತುಳಿತಾ ಇದ್ರು,
ಹ್ಞೂ.
ಈ ಮಿಷನ್ ಐತೆ,
ಈಗೆಲ್ಲ ಜನ ಸುಸ್ತಾಗ್ಬಿಟ್ಟಿದ್ದಾರೆ ತುಳ್ದು ತುಳ್ದು.
ಈಗ
ಹಾಂ ಹಾಂ ಹಾಂ
ತುಂಬ ಕಷ್ಟ ಇಲ್ಲ ಇದು,
ಮಿಷನ್ನ ತೊಳಿರಿ, ಮಿಷನ್ನಾಗೆ ತೊಳಿತಾರೆ
ಹಾಂ
ಈಗೆಲ್ಲ
ನೋಡಿ.
ತುಂಬ ಕಷ್ಟ.
ಮಿಷಿನರಿಗೆ ಮಾಡ್ಕೊಂಬಿಟ್ಟು
ಅವೆಲ್ಲ ಮಣ್ಣೆ ಅದು ರಾಶಿ, ಅದು
ಹಾಂ.
ಅದೆಲ್ಲ
ಅದು ಅದು ಹಾಂ ಹಾಂ.
ಅದೆಲ್ಲ ಗುಡ್ಡೆಲ್ಲ ಮಣ್ಣೇನೆ. ಸಣ್ಣವೆಲ್ಲ ಒಂದು 2000 ಇದ್ದಾವೆ ಇಲ್ಲಿ.
ಇಲ್ಲೇ ಇದ್ದಾವೆ 2000.
2000, 1000,
2,000 2,500 ಇದಾವೆ.
2000 ಮೇಲೆ ಇದ್ದಾವೆ.
1000 ಗಣೇಶ, 1000 ಗೌರಿ ಇದೆ.
ಹ್ಞೂ ಹ್ಞೂ
1500 ಗೌರಿ ಐತೆ, 1000 ಗಣಪತಿ ಐತೆ.
ಹ್ಞೂ ಹ್ಞೂ ಹ್ಞೂ.
ಅವೆಲ್ಲ ಮುಚ್ಚಿರೋದಲ್ಲ, ಅದೇ ಆ ಕಡೆಗೆಲ್ಲ ಐತಿ.
ಸೊ ಸ್ನೇಹಿತರೆ ನೋಡಿ, ರಾಶಿ ರಾಶಿ ಗಟ್ಟಲೆ ಹಾಕ್ಬಿಟ್ಟಿದ್ದಾರೆ. ರಾಶಿ ಗೌರಮ್ಮ, ಗೌರಮ್ಮನ ಫೇಸ್ ನೋಡಿ ಎಷ್ಟು ಕ್ಯೂಟ್ ಆಗೈತೆ. ಗೌರಿ, ಇಲ್ಲೊಂದು ಗಣಪತಿ ಇದೆ. ಅಯ್ಯರ್ ತೋರಿಸ್ತಾ ಇದ್ದಾರೆ ನಮಗೆ. ಫುಲ್ ಎಲ್ಲ ಮುಚ್ಚಿಬಿಟ್ಟಿದ್ದಾರೆ,
ನೋಡ್ರಿ.
ಮಳೆ ಬಂದರೆ
ಮಳೆ ಬಂದರೆ ಪ್ರಾಬ್ಲಮ್ ಆಗುತ್ತೆ ಅಂತ. ಇಲ್ಲೆಲ್ಲ ಗಣಪತಿಗಳಿದೆ.
ಹಾಂ,
ಹಾಂ ಸರ್, ಇದಕ್ಕೆಲ್ಲ ಕಲರ್ ಯಾವಾಗ ಆಗುತ್ತೆ?
ಕಲರ್ ಆಗ್ತಾ ಇದೀವಲ್ಲ,
ಕಲರ್ ಈಗ ದೊಡ್ಡದು ಸ್ವಲ್ಪ ಪ್ರೊಡಕ್ಷನ್ ನಡೀತಾ ಇದೆ. ಅದು ಮುಗಿಸಿದ
ಹಾಂ ಹಾಂ.
ದೊಡ್ಡದು ಆದಮೇಲೆ ಇದನ್ನು ಪೇಂಟ್ ಮಾಡ್ತೀವಿ.
ಮೇಲೆ ಚಿಕ್ಕದು ಪೇಂಟಿಂಗ್ ಸ್ಟಾರ್ಟ್ ಮಾಡ್ಕೊತೀವಿ.
ಬಣ್ಣ ಹಾಕಿದ ಮೇಲೆ ಹಿಂಗೆ ಒಟ್ಟಕ್ಕೆ ಬರಲ್ಲ, ಆಗ ಒಂದೊಂದೇ ಒಂದೊಂದು
ಹಾಂ, ಪಕ್ಕ ಪಕ್ಕ ಕೂರಿಸ್ಬೇಕು.
ಇಲ್ಲ, ಪೇಂಟಿಂಗ್ ಆಗೋಕ್ಕೆ ಲೋಡಿಂಗ್ ಹೋಗ್ತಾ ಇರುತ್ತೆ, ತಗೊಂಡು ಕಳಿಸ್ಬಿಡ್ತೀವಿ ಯಾವಾಗಲೇ.
ಇಡಬೇಕು. ಹಾಂ, ಆಮೇಲೆ ಇದು ಮಾಡ್ತೀವಿ.
ಹ್ಞೂ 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 ಹ್ಞೂ. ಗಣೇಶಗಳು ಮಧ್ಯ ಮಧ್ಯದಲ್ಲಿದೆ, ಗೌರಿ ಎಲ್ಲ ಮೇಲ್ ಮೇಲೆ ಮಿಕ್ಸಪ್ ಆಗ್ಬಿಟ್ಟೈತೆ.
ಗಣೇಶ ಆ ಕಡೆ ಇದೆ ನೋಡಿ. ಯಾಕೆ ಮಿಕ್ಸ್ ಅಂದರೆ ಆರ್ಲಿ ಅಂತ ಹಾಕಿರೋದು, ಒಣಗಲಿ ಅಂತ.
ಇಲ್ಲೂ ಒಣದೆ ನೋಡಿ ಹೆಂಗೆ ರಾಶಿ
ಹಾಂ ಹಾಂ
ನೋಡಿ ನೋಡಿ, ಅದು
ರಾಶಿ ಹಾಕ್ಕೊಂಬಂದಿವಿ ಆ ಕಡೆಯಿಂದಲೂ,
ಹಾಂ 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 ಹಾಂ
ಅವೆಲ್ಲ ಗಣಪತಿ ಪೂರ್ತಿ ಅವು ಒಣಗಲಿ ಅಂತ ಹಾಕಿರೋದು.
ರಾಶಿ ಆ ಕಡೆಯಿಂದಲೂ ಹಾಕ್ಕೊಂಬಂದೀವಿ.
ಹಾಂ ಹಾಂ. ಇದು ಎಷ್ಟು ದಿನ ಆಗಿದೆ ಇದು ಮಾಡಿ?
ಇವೆಲ್ಲ 1.5 ತಿಂಗಳಾಯ್ತು.
ಎಲ್ಲ ಒಂದು ತಿಂಗಳು, 1.5 ತಿಂಗಳಾಗಿದೆ.
2.5 ತಿಂಗಳಾಯ್ತು
ಎಷ್ಟು ದಿನ ಒಣಗಬೇಕಿದು?
ಅದು ಗಾಳಿ ಹೊಡೆದಂಗೆ ಒಂದು ವಾರಕ್ಕೆ ಒಣಗುತ್ತೆ.
ಗಾಳಿ ಒಣಗಿದ್ರೆ ಬೇಗ ಒಣಗುತ್ತೆ,
ಇವಾಗ ಮಳೆಗಾಲ ಅಲ್ವಾ, ಸ್ವಲ್ಪ
ಹಾಂ, ಸ್ವಲ್ಪ.
ಮಳೆಗಾಲ
ಲೇಟಾಗಿ ಒಣಗುತ್ತೆ ಅಷ್ಟೇ.
ಲೇಟು.
ಸ್ವಲ್ಪ ನಿಧಾನವಾಗಿ ಒಣಗ್ತಾ ಬರುತ್ತೆ.
ನಿಧಾನ ಒಣಗುತ್ತೆ.
ಹ್ಞೂ ಹ್ಞೂ ಹ್ಞೂ. ಇದೇನು?
ಅದು ಮಡಿಕೆ ಸುಡೋದು ಅಲ್ಲಿ,
ಇದು ಮಡಿಕೆ ಮಡಿಕೆ ಕೆಂಪು ಅರ್ವಿ, ನೀರಿನ
ಮಡಿಕೆ ಸುಡೋದು
ಇದ್ರಾಗೆ ಸುಡೋದು ನಾವು ಮಡಿಕೆ ಮಾಡಿ.
ಅರ್ವಿ ಬೇಸಿಗೆಲಿ.
ಹಾಂ ಹಾಂ ಹಾಂ.
ಇದು ಬೇಸಿಗೆಯಲ್ಲಿ ನೀರು ಕುಡಿಯುವಂಥದ್ದು.
ನೋಡಿ, ಇಲ್ಲಿ ಮಡಿಕೆ ಮಾಡೋದು ಇಲ್ಲಿದೆ, ಮುಚ್ಕೊಂಬಿಟ್ಟೈತೆ
ಹ್ಞೂ ಹ್ಞೂ ಹ್ಞೂ
ತಿಗಿರಿ ಅಲ್ಲೈತೆ.
ಇದು ಮಡಿಕೆ ಮಾಡೋದು ಇದೆ.
ಅದು ಮಡಿಕೆ ಸುಡೋದು, ಅವಿಗೆ
ಹ್ಞೂ ಹ್ಞೂ
ಇಲ್ಲಿ ಮುಚ್ಕೊಂಬಿಟ್ಟೆ ಮಡಿಕೆ ಮಾಡೋದು ಐತೆ
ಅಂತ ಕರಿತೀವಿ.
ಏನಂತ ಕರೀತಾರೆ?
ಚಿತ್ರ
ಅವುಗೆ ಮಡಿಕೆ
ಆವಿಗೆ ಆವಿಗೆ,
ಆವಿಗೆ.
ಮಾಡೋ
ಹಾಂ, ಅಗ್ಯಾವ್ ಅಂತಾರೆ, ಆವಿಗೆ ಅಂತಾರೆ, ಕೆಲವು ಭಾಷೆಯಲ್ಲಿ ಕರೀತಾರೆ.
ಹಾಂ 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 ಹ್ಞೂ ಖುಷಿ ಆಯ್ತು ಇದೆಲ್ಲ ನೋಡಿ.
ಹೌದು.
ಇದು ದರ್ಬಾರ್ ಗಣೇಶ ಸಿಂಹಾಸನ. ಇದು ಬ್ಯಾಕ್ಗ್ರೌಂಡ್ ಬಂದ್ಬಿಟ್ಟು ಆರ್ಚ್ ಬರುತ್ತೆ.
ಹಾಂ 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 ಸರ್, ಇದು ಎಷ್ಟು ಅಡಿ ಇದೆ?
ಇದು ಸ್ಕಿನ್ ಟೈಪಲ್ಲಿ ಕಲರ್ ಮಾಡಿದ್ದೀವಿ, ನಾರ್ಮಲ್ ಸ್ಕಿನ್ ಟೈಪ್.
ಹಾಂ
ಇದು 4 ಅಡಿ ಬರುತ್ತೆ, 4 ಫೀಟ್ ಬರ್ತದೆ. ಪೇಂಟಿಂಗ್ ಆಗಿಲ್ಲ, ಪೇಂಟ್ಲೆಸ್ ಇನ್ನು.
ಸರ್, ಈಗ ಮಣ್ಣಲ್ಲಿ ಮಾಡಿ ಎಷ್ಟು ದಿನ ಒಣಗಿಸ್ಬೇಕು, ಡ್ರೈ ಮಾಡಬೇಕು ಇದನ್ನು?
ಸರ್, ಇದು ಮಣ್ಣಲ್ಲಿ ಮಾಡಿ ಒಂದು 25ರಿಂದ ಒಂದು ತಿಂಗಳು ಬೇಕೇ ಬೇಕು ಒಣಗಕ್ಕೆ ಗಣೇಶ.
ಹಾಂ ಹಾಂ
ಒಣಗಿದ ಮೇಲೆ ಅದಕ್ಕೆ ಲಪ್ಪ ಮಾಡಿ ಬಿರುಕು ಇರುತ್ತಲ್ಲ ಅದೆಲ್ಲ, ಇದೆಲ್ಲ ನೋಡಿರಿ, ಇದೆಲ್ಲ POP ಅಂತ ಜನ ತಿಳ್ಕೊಂಬಿಟ್ಟಿದ್ದಾರೆ.
ಹಾಂ ಹಾಂ ಈ ಥರ ಲೈನ್ಸ್ ಬಂದಿರುತ್ತಲ್ಲ ಅದು. ಹಾಂ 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 ಅದು ತಪ್ಪು.
POP ಬರೋ ಈ ಥರ ಬಿರುಕು ಬರೋಲ್ಲ, ಮಣ್ಣಿಂದ ಅದಕ್ಕೆ ಬಿರುಕು ಬರ್ತಾ ಇರುತ್ತೆ.
ಹಾಂ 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 ಹಾಂ
ಅದನ್ನೆಲ್ಲ ಪ್ಯಾಚ್ ವರ್ಕ್ ಮಾಡಿ ಲಪ್ಪ ಮಾಡಿ ಪೇಂಟಿಂಗ್ ಸ್ಟಾರ್ಟ್ ಮಾಡ್ತಾನೆ.
ಸರ್, ಈಗ ಒಂದು ಗಣಪತಿಗೆ ಎಷ್ಟು ಅವರ್ ಹಿಡಿಯುತ್ತೆ ಪೇಂಟ್ ಮಾಡಲಿಕ್ಕೆ ನಿಮಗೆ?
ಸರ್, ಅದು 5ರಿಂದ 6 ಅವರ್ ಟೈಮ್ ಹಿಡ್ದೇ ಹಿಡಿಯುತ್ತೆ ಒಂದು ಗಣೇಶನ ಪೇಂಟ್ ಮಾಡಬೇಕು ಅಂದರೆ.
ಒಂದು ಗಣಪತಿಗೆ? ಹಾಂ
ಈಗ ಟೋಟಲ್ ಎಷ್ಟು ಗಣೇಶ ಮಾಡೋಕ್ಕಂದರೆ 2 ತಿಂಗಳಿಂದ 3 ತಿಂಗಳು ಟೈಮ್ ಬೇಕೇ ಬೇಕು ನಮಗೆ.
ಹಾಂ ಹಾಂ
6 ಅಡಿ ಹೈಟ್ ಬರುತ್ತೆ, ಆವಿ ಮೇಲೆ ಕುತ್ಕೊಂಡಿದೆ ಗಣೇಶ, ಬೆನಿಫಿಟ್ ಬರುತ್ತೆ.
ಹಾಂ ಹಾಂ
ನವಿಲ್ ಮೇಲೆ ಕೂತಿರೋದು ಪೇಟ ಗಣೇಶ.
ಓಕೆ. ಹಾಂ,
ಟೋಟಲ್ 36 ಟೈಪ್ಸ್ ಇದೆ.
36 ಟೈಪ್ಸು. ಈ ಹೈಟ್ ಗಣಪತಿಗಳಿಗೆ ಏನು ಪ್ರೈಸು?
ಇದು 5 ಅಡಿ ಬರ್ತದೆ, 5 ಫೀಟ್ ಬರ್ತದೆ.
ಹಾಂ,
ಇದಕ್ಕೆ 18ರಿಂದ 15, 18 ಸಾವಿರ ತನಕ ಕಾಸ್ಟ್ ಮಾಡ್ತೀವಿ.
ಓಕೆ.
ಇದಕ್ಕೆ ಇನ್ನೇ ಬ್ಯಾಕ್ಗ್ರೌಂಡ್ ಆರ್ಚಂಗೆಲ್ಲ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಇದು ಬಾಂಬೆ ಗಣೇಶ ಅಂತೇಳಿ ಅಂತೀವಿ.
ಹಾಂ
ಎಲ್ಲ POP model type ಮಣ್ಣಿಂದು ಮಾಡಿದ್ದೀವಿ.
ಹಾಂ
ಇದು 22ರಿಂದ 25 ಸಾವಿರ ತನಕ ಆಗುತ್ತೆ ಈ ಡಿಸೈನ್ಸಲ್ಲಿ.
ಹಾಂ. ಲಾಸ್ಟ್ ಕ್ವಶನ್ ಇದೆ ಇವ್ರಿಗೆ, ಏನಂದರೆ ಈ ವಿಡಿಯೋ ಕಡೆಯಿಂದ ಸರ್, ನಮ್ಮ ಕಡೆಯಿಂದ ಒಂದಷ್ಟು ಜನ ಸಾಕಷ್ಟು ಜನ ಗಣಪತಿನ ಪರ್ಚೇಸ್ ಮಾಡಬೇಕು ಅಂತ ಬಂದರೆ ನಿಮ್ಮ ಕಡೆಯಿಂದ ಏನಾದರೂ ಡಿಸ್ಕೌಂಟ್ ಇದೆಯಾ?
ಸರ್, ನಿಮ್ಮ ಕಡೆ ನಿಮ್ಮ ಚಾನಲ್ ಮುಖಾಂತರ ಬಂದರೆ ನಾವು ಹೆಚ್ಚು ಕಮ್ಮಿ ಈಗ 10,000 ಗಣೇಶ ಹೇಳಿರ್ತೀವಿ, 1,000 ಡಿಸ್ಕೌಂಟ್ ಮಾಡಿಕೊಡ್ತೀವಿ.
ಹಾಂ ಸರಿ. ಸೊ ನಮ್ಮ ಕಡೆಯಿಂದ ವೀಡಿಯೋಸ್ ಯಾರೆಲ್ಲ ನೋಡ್ತಾ ಇದ್ದೀರಾ ಅವ್ರ ಕಡೆ ಸ್ವಲ್ಪ ಡಿಸ್ಕೌಂಟ್ ಇರುತ್ತೆ ಅಂತ ಹೇಳ್ತಾ ಇದ್ದಾರೆ. ಟೋಟಲ್ ಇಷ್ಟು ಗಣಪತಿಗಳಿಗೆ ಎಷ್ಟು ಜನ ಹಾರ್ಡ್ ವರ್ಕ್ ಮಾಡ್ತಾ ಇದ್ದೀರಾ ಇವಾಗ ಸದ್ಯದಲ್ಲಿ?
ಈಗ ಸದ್ಯದಲ್ಲಿ 5-6 ತಿಂಗಳಿಂದ 5 ಜನ ವರ್ಕ್ ಮಾಡ್ತಲೇ ಇದ್ದೀವಿ.
ಹಾಂ,
ಈಗ ಪೇಂಟಿಂಗ್ ಸ್ಟಾರ್ಟ್ ಆದಮೇಲೆ ಇನ್ನೂ ಜಾಸ್ತಿ ವರ್ಕರ್ಸ್ ಬೇಕಾಗುತ್ತೆ.
ಓಕೆ.
ಪ್ರಸನ್ನ ಕುಮಾರ್ ಅಂತೇಳಿ ಇವರು ಮೇನ್ ವರ್ಕರು, ಅವರು ನಮ್ಮ ಮಾವರು, ನಮ್ಮ ಮಿಸ್ಸಸ್ ಅಪ್ಪ ಕುಮಾರ್ ಅಂತೇಳಿ.
ಹಾಂ ಓಕೆ. ಹಾಂ ಹಾಂ ಓಕೆ. ಇವ್ರು ಓಕೆ. ಇವ್ರು ಎಷ್ಟು ವರ್ಷದಿಂದ ಕೆಲಸ ಮಾಡ್ತಾರೆ?
ಇವರು 5 ವರ್ಷದಿಂದ ಜೊತೆ ಕೆಲಸ ಮಾಡ್ತಾಯಿದ್ದಾರೆ.
ಇದೇ ಊರ ಎಲ್ಲಾರ್ದು?
ಇಲ್ಲ, ಇವರು ಸಿರಾ, ಇವರು ಇಬ್ರದ್ದು ಸಿರಾ ಹೆಲ್ಪ್ ಮಾಡ್ಕೊಂಡಿದ್ದಾರೆ ಅಲ್ಲೇ.
ಓಕೆ. ಈ ಒಂದು ವಿಡಿಯೋದಲ್ಲಿ ಸಾಕಷ್ಟು ಇನ್ಫಾರ್ಮೇಷನ್ಗಳನ್ನ ನಾನು ನಿಮಗೆ ಕೊಟ್ಟಿದ್ದೀನಿ ಅಂತ ಅನ್ಕೊತೀನಿ. ಇನ್ನೂ ಇನ್ಫಾರ್ಮೇಷನ್ ಬೇಕು ಅಂದರೆ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಖಂಡಿತವಾಗ್ಲೂ ನಿಮಗೆ ತಿಳಿಸ್ತೀನಿ. ಸೊ ಅಲ್ಲಿವರೆಗೂ ವಿಡಿಯೋಗಳನ್ನ ನೋಡ್ತಾ ಇರಿ, ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ನಮ್ಮ ಒಂದು ಚಾನಲ್ಗೆ ಯಾರಾದರೂ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ. Sir thank you so much. ಇಷ್ಟೆಲ್ಲ information ಹೇಳಿದ್ದೀರಾ ನಮಗೆ.
Thank you,
ನಮ್ಮ ಸರ್ ಇಷ್ಟೆಲ್ಲ ಇನ್ಫಾರ್ಮೇಷನ್ ಹೇಳಿದ್ದಾರೆ. ಸೊ ಅವ್ರಿಗೆ ನಮ್ಮ ಕಡೆಯಿಂದ, ನಮ್ಮ ಚಾನಲ್ ಕಡೆಯಿಂದ ತುಂಬ ಹೃದಯದ ಧನ್ಯವಾದಗಳು sir.
thank you. ನಿಮಗೂ ಒಳ್ಳೇದಾಗಲಿ.
ಹಾಂ
ಈಗ ನಮ್ಮ ಗಣೇಶಗಳು ಬೇಕು ಅಂದರೆ ನಮ್ಮ ನಂಬರ್ ಕಾಂಟ್ಯಾಕ್ಟ್ ಮಾಡಿದ್ರೆ ನಾವು ನೆಗೋಷಿಯಬಲ್ ಮಾಡಿಕೊಡ್ತೀವಿ.
sir, okay, thank you so much.
Thanks. ಹಬ್ಬದ ಆರ್ಥಿಕ ಶುಭಾಶಯಗಳು. ಎಲ್ಲರೂ ಮಣ್ಣಿನ ಗಣಪತಿಗಳನ್ನೇ ಇಟ್ಟು ಪೂಜೆ ಮಾಡಿ, ಪರಿಸರ ಉಳಿಸಿ, ಪರಿಸರ ಬೆಳೆಸಿ.
ಮನೆಗಳಲ್ಲಿ Okay sir.